ಶುದ್ಧ ಕುಡಿಯುವ ನೀರು ಘಟಕದ ಸುತ್ತಮುತ್ತಲಿನಿಂದ ತಿಪ್ಪೆಗುಂಡಿ ತೆಗೆಯಲು ಒತ್ತಾಯ. ತಿಪ್ಪೆಗುಂಡಿ ಹಾಕಿರುವವರ ವಿರುದ್ಧ ಕ್ರಮ ಜರುಗಿಸಲು ಸಂಬಂಧಪಟ್ಟ ಅಧಿಕಾರಿಗಳು ತಿಪ್ಪೆಗುಂಡಿ ತೆರವುಗೊಳಿಸುವಲ್ಲಿ ವಿಫಲ. chintamani ತಾಲೂಕಿನ ಕೈವಾರ ಹೋಬಳಿ ಮಸ್ತೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಗುಟ್ಟಹಳ್ಳಿ ಗ್ರಾಮದಲ್ಲಿ ಸರಿಸುಮಾರು ಎರಡು ಲಕ್ಷ ಎಂಬತ್ತು ಸಾವಿರ ವೆಚ್ಚದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಉದ್ಘಾಟನೆಗೆ ಸಜ್ಜಾಗಿದ್ದು, ಅದರ ಸುತ್ತಮುತ್ತಲೂ ತಿಪ್ಪೆಗುಂಡಿ ಕಸ ಕಡ್ಡಿ ಹಾಕಿ ಸ್ವಚ್ಛತೆಯನ್ನು ಹಾಳು ಮಾಡುವುದಲ್ಲದೆ ಜನರಿಗೆ ತೊಂದರೆ ನೀಡುತ್ತಿದ್ದಾರೆ ಎಂದು ಸದರಿ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಂಜುನಾಥ್ ರವರು ದೂರಿದ್ದಾರೆ. ಶೀಘ್ರದಲ್ಲೇ ಶುದ್ಧ ಕುಡಿಯುವ ನೀರಿನ ಘಟಕ ಉದ್ಘಾಟನೆಯಾಗಲಿದ್ದು, ಅದರ ಅಕ್ಕಪಕ್ಕದಲ್ಲಿರುವ ಸರ್ಕಾರಿ ಗೋಮಾಳ ಜಮೀನಿನಲ್ಲಿ ಕೆಲ ವ್ಯಕ್ತಿಗಳು ಕಸ ಕಡ್ಡಿ ಹಾಕಿ ಸ್ವಚ್ಛತೆಯನ್ನು ಹಾಳು ಮಾಡುತ್ತಿದ್ದಾರೆ. ಶುದ್ಧ ಕುಡಿಯುವ ನೀರಿನ ಘಟಕದ ಅಕ್ಕಪಕ್ಕ ಕಸ ಕಡ್ಡಿ ಹಾಕಬೇಡಿ ಎಂದು ಗ್ರಾಮಸ್ಥರು ಹೇಳಿದರು. ಯಾರ ಮಾತಿಗೂ ಲೆಕ್ಕಿಸದೆ ತಿಪ್ಪೆಗುಂಡಿಯನ್ನು ಹಾಕಿ ತೊಂದರೆಯನ್ನು ನೀಡಲಾಗುತ್ತಿದೆ ಎಂದು ಗ್ರಾಮ ಪಂಚಾಯಿತಿಯ ಸದಸ್ಯರು ಹೇಳಿದರು. ಈ ಕೂಡಲೇ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ತಿಪ್ಪೆಗುಂಡಿ ಕಸ ಕಡ್ಡಿ ಹಾಕಿರುವವರ ವಿರುದ್ಧ ಕ್ರಮ ಜರುಗಿಸಿ ಸ್ವಚ್ಛತೆಗೊಳಿಸಬೇಕೆಂದು ಮನವಿ ಮಾಡಿದರು.
ಮಂಜುನಾಥ್ ಅಂತೇಳಿ ನಮ್ಮ ಹೆಸರು. ಗುಟ್ಟಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರು, ಮಸ್ತೇನಹಳ್ಳಿ ಗ್ರಾಮ ಪಂಚಾಯತಿ. ನಾವು ಸುಮಾರು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಒಂದು ಲಕ್ಷ ಅನುದಾನವನ್ನು ಹದಿನ ಹದಿನೈದನೇ ಹಣಕಾಸಿನ ಯೋಜನೆಯಲ್ಲಿ ಒಂದು ಲಕ್ಷ ಹಾಗೂ ಇಪ್ಪತ್ತೆರಡು ಇಪ್ಪತ್ತ್ಮೂರು ಹಣಕಾಸಿನಲ್ಲಿ ಹದಿನೈದನೇ ಹಣಕಾಸಿನಲ್ಲಿ ಒಂದು ಒಂದು ಲಕ್ಷ ಎಂಬತ್ತು ಸಾವಿರ ಅನುದಾನದಲ್ಲಿ ಶುದ್ಧ ನೀರಿನ ಘಟಕವನ್ನು ನಿರ್ಮಿಸಿದ್ವಿ. ಅದರಲ್ಲಿ ಅದರ ಪಕ್ಕ ಸುತ್ತಮುತ್ತ ಸ್ವಲ್ಪ ತೊಂದರೆ ಕೊಡ್ತಾಯಿದ್ದಾರೆ. ತಿಪ್ಪೆಗುಂಡಿ ಹಾಗೂ ಕಲ್ಲುಗಳನ್ನು ಹಾಕ್ಕೊಂಡು ಸೊ ತೊಂದರೆ ಕೊಡ್ತಾಯಿದ್ದಾರೆ. ಇದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಕ್ರಮ ತಗೊಳ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತೀನಿ.